Everyone, welcome back. ನೀವು ನೋಡ್ತಾ ಇದ್ದಾರೆ INTELLIGENT GURU YouTube channel. ಇವತ್ತು ಯಾವ ಸಿನಿಮಾ ರಿವ್ಯೂ ಅಪ್ಪ ಅಂದ್ರೆ ಛಾವಾ ಅಂತ ಈಗ ರಿಲೀಸ್ ಆಗೋ ಸಿನಿಮಾ ನೋಡ್ಕೊ ಬಂದೆ. ನನಗೆ ಏನು ಅನಿಸ್ತು, ಸಿನಿಮಾ ಚೆನ್ನಾಗಿದೆ ಅಲ್ವಾ, ಹೇಗಿದೆ, ಡೀಟೇಲ್ ಆಗಿ ಮಾಹಿತಿನ ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸಿನಿಮಾದ ಬಗ್ಗೆ ಮಾತನಾಡೋದಾದ್ರೆ ಛಾವಾ ಅಂತ ಈಗ ರಿಲೀಸ್ ಆಗಿರೋದು, ಮೊನ್ನೆ ರಿಲೀಸ್ ಆಗಿದೆ ನಿಮಗೆ ಗೊತ್ತಿರೋ ಹಾಗೆ ಹಿಂದಿ ಸಿನಿಮಾ, ಬರೋಬ್ಬರಿ ಹಿಸ್ಟಾರಿಕಲ್ ಆಕ್ಷನ್ ಸಿನಿಮಾ. ಈ ಸಿನಿಮಾ ಬಂದ್ಬಿಟ್ಟು ಹಿಸ್ಟ್ರಿ ರಿಲೇಟೆಡ್ ಸಿನಿಮಾ. ಮರಾಠ ಸಾಮ್ರಾಜ್ಯದ ದ್ವಿತೀಯ ಚಕ್ರವರ್ತಿಯಾದ ಸಂಭಾಜಿ ಮಹಾರಾಜ್ ಅವರ ಜೀವನ ಆಧಾರಿತ ಚಿತ್ರ ಆಗಿರುತ್ತೆ. ಇದ್ರದ್ದು ಪ್ರಸಿದ್ಧ ಮರಾಠ ಕಾದಂಬರಿ ಛಾವಾ ಅನ್ನೋದ ಆಧಾರದ ಮೇಲೆ ಸಿನಿಮಾ ಕೂಡ ಮಾಡಿದ್ದಾರೆ. ಇಂದು ರಿಲೀಸ್ ಆಯ್ತು. ಇದರಲ್ಲಿ ಮೇನ್ ಲೀಡರ್ ಬಂದ್ಬಿಟ್ಟು ವಿಕ್ಕಿ ಕೌಶಲ್ ಅವರು ಸಂಭಾಜಿ ಮಹಾರಾಜ್ ಅವರೆಲ್ಲ ಕೂಡ ಮಾಡ್ತಾ ಇದ್ದಾರೆ. ಅವರ ಮಡದಿಯಾಗಿ ರಶ್ಮಿಕಾ ಮಂದಣ್ಣ, ಅದೇ ರೀತಿ ಅಕ್ಷಯ್ ಖನ್ನಾ ಅವರು ಒಂದು ಲೀಡರ್ ಕೂಡ ಮಾಡ್ತಾ ಇದ್ದಾರೆ. ಇದು ಮರಾಠ ಸಾಮ್ರಾಜ್ಯದ ರಾಜನಾಗಿ ಅವರು ಹೋರಾಡಿ ಮೊಘಲ್ ಸಾಮ್ರಾಜ್ಯದ ವಿರುದ್ಧ ಹೇಗೆ ಹೋರಾಡ್ತಾರೆ, ಅವರ ಶೌರ್ಯ, ಬುದ್ಧಿ ಮತ್ತೆ ರಾಜಕೀಯ ಯುಕ್ತಿ, ಯುದ್ಧ ಕೌಶಲ್ಯ ಯಾವ ರೀತಿ ಇದೆ ಅನ್ನೋದನ್ನ ಸಿನಿಮಾದಲ್ಲಿ ಕೂಡ ನೋಡಬಹುದು. ಇದು ಐತಿಹಾಸಿಕ ಸಿನಿಮಾ, ಸಾಕಷ್ಟು ನಿರೀಕ್ಷೆ ಕೂಡ ಇತ್ತು, ಅದನ್ನ ರೀಚ್ ಮಾಡಿದಿಲ್ಲ, ನೋಡೋಣ ಬನ್ನಿ. ಸಿನಿಮಾದಾಗ ಮಾತನಾಡೋದಾದ್ರೆ ಮೈನ್ ಥಿಂಗ್ ಕತೆ ಕೂಡ ಚೆನ್ನಾಗಿದೆ. ಆಕ್ಷನ್ ಸೀನ್ ನನಗೆ ಇಷ್ಟ ಆಗಿದ್ದು, ಪಾಸಿಟಿವ್ ಬಗ್ಗೆ ಮಾತಾಡ್ತೀನಿ. ಮೈನ್ ಥಿಂಗ್ ಆಕ್ಷನ್ ಸೀನ್ಗಳು ಕೂಡ ಸಖತ್ತಾಗಿ ಮಾಡಿದ್ದಾರೆ. ಡಿಫ್ರೆಂಟ್ ಆಗಿ ಇಲ್ಲದೆ ಅಂದ್ರೆ ಕೂಡ ಚೆನ್ನಾಗಿ ಎಂಗೇಜಿಂಗ್ ಆಗಿದೆ. BGM ಅಷ್ಟೊಂದು ನಂಗೆ ಇಷ್ಟ ಆಗ್ಲಿಲ್ಲ, BGM ಬಗ್ಗೆ ಮಾತಾಡ್ತೀನಿ. ನೆಕ್ಸ್ಟ್ ಥಿಂಗ್ ಬಂದ್ಬಿಟ್ಟು ಸೆಕೆಂಡ್ ಹಾಫ್ ಇಂದ ಸಖತ್ತಾಗಿದೆ, ಚೆನ್ನಾಗಿ ತೋರಿಸ್ತಾರೆ ಫೈಟ್ ಸೀನ್ಗಳು, ನೆಕ್ಸ್ಟ್ ಏನಾಗ್ತದೆ, ಬೆಳವಣಿಗೆ ನಡೀತದೆ ಅಂತ. ಎಕ್ಸ್ಪ್ರೆಷನ್ ಬಂದ್ಬಿಟ್ಟು ಭಯಂಕರವಾಗಿದೆ. ಕ್ಲೈಮ್ಯಾಕ್ಸ್ ಕ್ರೌರ್ಯ ಆಗಿದೆ, ಮೊಘಲರ ಕ್ರೌರ್ಯ ಆಗಿದೆ. ಅವರು ಹೇಗೆ ಒಳನುಗ್ಗಿ ಅಂದ್ರೆ ಅವರ ಸಂಚು ಮಾಡ್ಕೊಂಡು ಹೇಗೆ ಮುಂದ್ಗಡೆ ಬಂದು ಹೊಡಿದಲೆ ಹಿಂದ್ಗಡೆಯಿಂದ ಹೇಗೆ ಹೊಡಿದ್ದಾರೆ ಅನ್ನೋ ಕೂಡ ಚೆನ್ನಾಗಿ ತೋರಿಸಿದ್ದಾರೆ. ನಂತರ ಆಕ್ಟಿಂಗ್ ವೈಸ್ ಬಂದ್ಬಿಟ್ಟು ರಶ್ಮಿಕಾ ಮಂದಣ್ಣದು ಅಷ್ಟೊಂದೇನು ಸೀನ್ಗಳೆಲ್ಲ ಅಂದ್ರೆ ಪರವಾಗಿಲ್ಲ ಮಾಡಿದ್ದಾರೆ. ಮೇನ್ ಆಕ್ಟಿಂಗ್ ವಿಕ್ಕಿ ಕೌಶಲ್ ಕೂಡ ಸಖತ್ತಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಅವರು ಆಕ್ಟಿಂಗ್ ಕೂಡ ಇಷ್ಟ ಆಯ್ತು. ಇಷ್ಟೆಲ್ಲ ಇದೆ. ಮೈನ್ ಥಿಂಗ್ ನೆಗೆಟಿವ್ ಬರೋದಾದ್ರೆ ಫಸ್ಟ್ ಹಾಫ್ ವೆರಿ ಸ್ಲೋ ಆಗುತ್ತೆ, ಏನು ಕೂಡ ಫಸ್ಟ್ ಹಾಫ್ ಅಲ್ಲಿ ಇಲ್ಲ. ಫಸ್ಟ್ ಹಾಫ್ ತೀರಾ ಲೋ ಆಗಿದೆ, ಫಸ್ಟ್ ಹಾಫ್ ನಂಗೆ ಇಷ್ಟ ಆಗಿಲ್ಲ. ಸೆಕೆಂಡ್ ಹಾಫ್ ಕೂಡ ಚೆನ್ನಾಗಿತ್ತು, ಫೈಟ್ ಸೀನ್ಗಳಾಗಿರ್ಬೋದು ಎಲ್ಲ ಕೂಡ ಚೆನ್ನಾಗಿತ್ತು. ಇನ್ನು ಕೂಡ ಕತೆ ಇತ್ತು, ಅದನ್ನ ಚೆನ್ನಾಗಿ ಎಕ್ಸಿಕ್ಯೂಷನ್ ಮಾಡೋದಕ್ಕೆ ಎಡ್ಬಿದ್ದಾರೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅದು ಬಿಟ್ರೆ ಮೇನ್ ನೆಗೆಟಿವ್ ಏನು ಇಲ್ಲ. BGM ಕೂಡ ಸ್ವಲ್ಪ ಅಷ್ಟೊಂದು ಚೆನ್ನಾಗಿಲ್ಲ, ಫಸ್ಟ್ ಹಾಫ್ ಕೂಡ ಚೆನ್ನಾಗಿಲ್ಲ, ಸೆಕೆಂಡ್ ಹಾಫ್ ಸಖತ್ತಾಗಿದೆ. ಕತೆ ಗೀತೆ ಎಲ್ಲ ಓಕೆ. ಅಲ್ಲಿ ಮೇಕಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಫಸ್ಟ್ ಹಾಫ್ ನಲ್ಲಿ ಒಂದು ಫೈಟ್ ಕೂಡ ಬರ್ತದೆ, ಅದು ಇಷ್ಟ ಆಗ್ಲಿಲ್ಲ. ನಂತರ ಫೈಟ್ ವಿತ್ ಲಯನ್ ಕೂಡ ಬರ್ತದೆ, ಸಿಂಹ ಜೊತೆ ಲಯನ್, ಅದು ಕೂಡ ಒಂದ್ ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಓಕೆ ಇಲ್ಲ ಅಂದ್ರೆ ಕೂಡ ಪರವಾಗಿಲ್ಲ. ಬಟ್ ಫಸ್ಟ್ ಹಾಫ್ ತೀರಾ ಸ್ಲೋ ಆಯ್ತು, ಸೆಕೆಂಡ್ ಹಾಫ್ ಕೂಡ ಚೆನ್ನಾಗಿದೆ, ಎಂಗೇಜಿಂಗ್ ಆಗಿದೆ. ಬಟ್ ಕ್ಲೈಮ್ಯಾಕ್ಸ್ ಸಖತ್ತಾಗಿದೆ. ಅವರ ಕ್ರೌರ್ಯಗಳು ಹೇಗೆ, ಲೈಕ್ ಅವರ ನಲ್ಗೆ ಕಟ್ ಮಾಡೋದಾಗಿರ್ಬೋದು, ಕಬ್ಬಿಣದ ರಾಡಿನಿಂದ ಅವರ ಕಣ್ಣಿಚ್ಚೋದಾಗಿರ್ಬೋದು, ಈ ರೀತಿ ಡಿಫ್ರೆಂಟ್ ಆಗಿ ಕೂಡ ಮಾಡಿದ್ದಾರೆ. ಯಾರು ಸಂಭಾ ಮಹಾರಾಜ್, ಅವರು ಯಾಕೆ ಸೋತೋದ್ರು, ಮೊಘಲರ ವಿರುದ್ಧ ಅವರು ಹೇಗೆ ಹೋರಾಡಿದ್ರು, ಏನಾಯ್ತು, ಒಳಸಂಚು ಯಾಕಾಯ್ತು ಅಂತ ಎಲ್ಲ ನೋಡ್ಬೋದು. ಇದು ಒಂದು ಛಾವಾ ಅಂತ ಒಂದು ಕಾದಂಬರಿ ಆಧಾರಿತದಲ್ಲಿ ಬಂದಿರೋ ಸಿನಿಮಾ. ಈಗ main thing cinema first half ಕೂಡ ಸ್ಲೋ ಇದೆ, ಅಷ್ಟೊಂದು ಚೆನ್ನಾಗಿಲ್ಲ. ಸೆಕೆಂಡ್ ಹಾಫ್ ಚೆನ್ನಾಗಿದೆ, ಎಂಗೇಜ್ ಆಗಿದೆ. ಒಟ್ಟಾರೆ ನನಗೆ ಈ ಸಿನಿಮಾ ಬಂದ್ಬಿಟ್ಟು ಅಬೋ ಅವರೇಜ್ ನ ಕೊಡ್ತು.
ನೀವು ಫಸ್ಟ್ ಹಾಫ್ ನ ನೀವು ನೆಗ್ಲೆಕ್ಟ್ ಮಾಡಿ ಬರೀ ಸೆಕೆಂಡ್ ಹಾಫ್ ನ ನೋಡ್ತೀರಾ, ಬರೀ ಸೆಕೆಂಡ್ ಹಾಫ್ಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತೀರಾ ಅಂದ್ರೆ ನಿಮ್ ಸಿನಿಮಾ ಚೆನ್ನಾಗಿದೆ ಅನ್ಸುತ್ತೆ. ಬಟ್ ನೀವು ಎರಡು ಓವರ್ ಆಲ್ ಕೊಡ್ತೀರಾ ಅಂದ್ರೆ ಒಂದು ಅಬೋವ್ ಅವರೇಜ್ ಕೊಡುತ್ತೆ. ಒಟ್ಟಾರೆ ನಾನು ಸಿನಿಮಾ ನೋಡ್ಬೋದು ಇಲ್ವಾ ಅಂದ್ರೆ ಚೆನ್ನಾಗಿದೆ, ಆರಾಮಾಗಿ ಒಂದು ಬಾರಿ ನೋಡ್ಬೋದು. ತೀರಾ ಹೈ ಲೆವೆಲ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗ್ಬೇಡಿ, ತೀರಾ ಲೋ ಲೆವೆಲ್ ಕೂಡ ಇಲ್ಲ, ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಕೂಡ ಚೆನ್ನಾಗಿದೆ, ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಕೂಡ ಚೆನ್ನಾಗಿದೆ, ಮೇಕಿಂಗ್ ಕೂಡ ಚೆನ್ನಾಗಿದೆ. BGM improvisation ಆಗಬೇಕಿತ್ತು, ಸ್ಟೋರಿ ಲೈನ್ ಇನ್ನು ಕೂಡ ಇಂಪ್ರೂವೈಸೇಷನ್ ಆಗಬೇಕಿತ್ತು. ಮೈನ್ ಥಿಂಗ್ ಟ್ವಿಸ್ಟ್ ಅಂಡ್ ಟರ್ನ್ಗಳು, ಅಷ್ಟು ಟ್ವಿಸ್ಟ್ ಅಂಡ್ ಟರ್ನ್ಗಳು ಕೂಡ ಇಲ್ಲ. ಆ ಟ್ವಿಸ್ಟ್ ಅಂಡ್ ಟರ್ನ್ಗಳಿಲ್ಲ ಅಂದ್ರೆ ಕೂಡ ನನಗೆ ಬೇಜಾರಾಗುತ್ತೆ, ಅಷ್ಟು ಕೂಡ ಇಂಪ್ರೂವ್ಮೆಂಟ್ ಆಗ್ಬೋದಿತ್ತು. ಒಟ್ಟಾರೆ ಆರಾಮಾಗಿ ಒಂದು ಬಾರಿ ನೋಡ್ಬೋದು. ಬರೀ ನೀವು ಸೆಕೆಂಡ್ ಹಾಫ್ಗೆ ಇಂಪಾರ್ಟೆನ್ಸ್ ಕೊಟ್ರೆ ಸಿನಿಮಾ ನಿಮಗೆ ಚೆನ್ನಾಗಿದೆ ಅನ್ಸುತ್ತೆ. ಓವರ್ ಆಲ್ ನಿಮಗೆ ಅಬೋ ಅವರೇಜ್ ನ ಈ ಸಿನಿಮಾ ನಿಮಗೆ ಕೊಡುತ್ತೆ. ಇದು ಇವತ್ತಿನ ವಿಡಿಯೋ. Thank you.